ನಮಗೆ ಗೊತ್ತಿಲ್ಲದೆ ಇರೋ ಬಹಳಷ್ಟು ಆನೆಗಳು ಕ್ಯಾಂಪ್ ನಲ್ಲಿ ಇದಾವೆ. ಆದ್ರೆ ಅದನ್ನ ಎಲ್ಲೂ ಕೂಡ ಎಕ್ಸ್ಪೋಸ್ ಮಾಡಿಲ್ಲ. ಯಾಕೆಂದ್ರೆ ಇನ್ನ ಕೂಡ ಅದು ಟ್ರೈನಿಂಗ್ ಹಂತದಲ್ಲೇ ಇದೆ, ಇನ್ನ ಕೂಡ ಟ್ರೈನಿಂಗ್ ಆಗಿಲ್ಲ. ಇಲ್ಲಾಂದ್ರೆ ಸರ್ಕಲ್ ನಲ್ಲಿ ನಿಲ್ಲಿಸ್ತಾರೆ. ಆದ್ರೆ ಈ ಒಂದು ಆನೆ ಹೆಸರು kyatha ಅಂತ. ಕೇವಲ 24 ವರ್ಷ. ದಂತ ನೋಡ್ತಾ ಇರ್ಬೋದು ಎಷ್ಟು ಹ್ಯೂಜ್ ಆಗಿದೆ ಅಂತ. ಇನ್ನ ಕೂಡ ಈ ಒಂದು ಆನೆ ಟ್ರೈನಿಂಗ್ ಅನ್ನ ಮಾಡ್ಕೋತಾ ಇದೆ. ಸೊ ಹೀಗಾಗಿ ಈ ಒಂದು ಆನೆಗೆ ಸರ್ಕಲ್ ನಲ್ಲಿ ತಂದು ನಿಲ್ಸೋದಿಲ್ಲ. ಹಿಂದ್ಗಡೆನೆ ತುಂಬಾ ದೂರದಲ್ಲಿ ಕಾಡಿನಲ್ಲೇ ಕಟ್ಟಾಕಿರ್ತಾರೆ, ಅಲ್ಲೇ ಮೇಯಿಸ್ತಾರೆ, ಅಲ್ಲೇ ಫೀಡಿಂಗ್ ಅನ್ನ ಕೂಡ ಕೊಡ್ತಾರೆ. ಸೊ ಎರಡು ಕಾಲ್ಗಳಿಗೂ ಕೂಡ ಒಂದು ಚೈನ್ ಅನ್ನ ಹಾಕ್ಬಿಟ್ಟಿರ್ತಾರೆ ಒಂದು ಆನೆಗೆ. kyatha ಅಂತ ಈ ಒಂದು ಆನೆ ಹೆಸರು ನೋಡಿರ್ಬೋದು, ತುಂಬಾನೇ ಡಿಫ್ರೆಂಟ್ ಆಗಿದೆ kyatha ಅಂತ. Matthigodu ಕ್ಯಾಂಪ್ ನಲ್ಲಿ ಅಂದ್ರೆ ಭೀಮಾ Abhimanyu ಇರುವಂತಹ ಕ್ಯಾಂಪ್ ನಲ್ಲಿ ಈ ಒಂದು ಆನೆ ಕೂಡ ಇರೋದು. kyatha ಆಗಿರ್ಬೋದು, ಇನ್ನ ರವಿ ಅಂತ ಒಂದು ಆನೆ ಇದೆ. ಸೊ ರಾಮಯ್ಯ ಅಂತ ಆನೆ ಇತ್ತು, ಅದನ್ನ ದೊಡ್ಡರ್ವೆಗೆ ಶಿಫ್ಟ್ ಮಾಡ್ತಾರೆ. ಮಾಸ್ತಿ ಅಂತ ಆನೆ ಇತ್ತು, ಅದನ್ನು ಕೂಡ ದೊಡ್ಡರ್ವೆಗೆ ಶಿಫ್ಟ್ ಮಾಡ್ತಾರೆ. ಸೊ ಈ ರೀತಿ ಬೇರೆ ಬೇರೆ ಆನೆಗಳು ಕೂಡ ಇದಾವೆ.
ಇದಕ್ಕೆ ನೀರೇ ಬರ್ತಾ ಕಣಲ್ಲ. ನೀವು 3 ಪೈಪ್ ಒಂದು ಪೈಪ್ ಆಫ್ ಮಾಡಲ್ಲ, ನೀರು ಬರ್ತಾ ಕಣಿ.